ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ಇವತ್ತಿನ ನಿಮ್ಮ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬಂದಿದ್ದೀನಿ. ಏನು ವಿಷಯ ಅಂತ ಅಂದರೆ, ನಿಮಗೆಲ್ಲರಿಗೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದು shoulder drop. Shoulder drop blouse ಎಲ್ಲ ಪರ್ಫೆಕ್ಟಾಗಿ ಹೊಲ್ದಿರ್ತೀರ, ಆದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರತ್ತೆ. ಏನಾಗತ್ತೆ ಅಂದರೆ, ನೀವು ಕೆಲವೊಂದ್ಸರಿ ಥಿಯರಿನೇ ಅಪ್ಲೈ ಮಾಡ್ತಿರ್ತೀರ. ಥಿಯರಿ ಅಪ್ಲೈ ಮಾಡಬಾರ್ದು ಅಂತ ನಾನು ಹೇಳಲ್ಲ, ಆದರೆ ಏನಂದರೆ ಎಲ್ಲರಿಗೂ ಥಿಯರಿ ಅಪ್ಲೈ ಆಗಲ್ಲ. ನಿಮಗೆ ಗೊತ್ತಿರೋ ಹಾಗೆ ಕೆಲವೊಬ್ಬರಿಗೆ ಭುಜ ಅಗಲ ಇರತ್ತೆ. ಭುಜ ಅಗಲ ಇದ್ದು, ಬೆನ್ನು ಅಗಲ ಇದ್ದು, ಈ ಥರ ಇದ್ದವರು ಡೀಪ್ ಹಾಕಿದ್ರೆ ಕೂಡ ನೀವು ಥಿಯರಿ ಅಪ್ಲೈ ಮಾಡೋದ್ರಿಂದ ಅವರಿಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವೇನು ಮಾಡ್ತೀವಿ ಅಂದರೆ, ಯೂಶ್ವಲಿ ಡೀಪ್ ಜಾಸ್ತಿ ಆದಾಗೆ ಶೋಲ್ಡರ್ ಅನ್ನೋದು ಕಮ್ಮಿ ಆಗುತ್ತೆ. ಇದು ಥಿಯರಿ ಪ್ರಕಾರ ಹೌದು, ಪರ್ಫೆಕ್ಟಾಗಿ ಥಿಯರಿ ಪ್ರಕಾರ ಆಯಿತು ಅಂದರೆ it's right, ಆಯಿತಾ? ಆದರೆ ಅದನ್ನು ನಾವು ಅಪ್ಲೈ ಮಾಡೋದಕ್ಕೆ, ಎಲ್ಲರಿಗೂ ಅಪ್ಲೈ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದರೆ ನಾವು ಥಿಯರಿ ಪ್ರಕಾರ ಅಪ್ಲೈ ಮಾಡೋದ್ರಿಂದನೇ ನೀವು ವಿತೌಟ್ ಟ್ಯಾಗು ಯಾವುದೇ ಕಾರಣಕ್ಕೂ ಡೀಪ್ ನೆಕ್ ಬ್ಲೌಸನ್ನು ಯೂಸ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವು ಥಿಯರಿನ ಎಷ್ಟು ಎಲ್ಲಿ ಬಳಸಬೇಕೋ ಅಲ್ಲಿ ಮಾತ್ರ ಬಳಸಬೇಕಾಗತ್ತೆ. ಈ ರೇರ್ ಕೇಸಸ್ ಅಂತ ಇರತ್ತಲ್ಲ, ಅಂಥದಕ್ಕೆ ನೀವೇನು ಮಾಡಬೇಕಾಗತ್ತೆ, ವಿತೌಟ್ ಥಿಯರಿನ ಅಪ್ಲೈ ಮಾಡಬೇಕಾಗತ್ತೆ. ನಾನಿವತ್ತು ವಿತ್ ಥಿಯರಿ ವಿತೌಟ್ ಥಿಯರಿ ಬಗ್ಗೆ ಎಕ್ಸ್ಪ್ಲೈನ್ನ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ರಾಡ್ ಇದೆ, ಹಾಗೇನೆ ಡೀಪ್ ಇದೆ. ಸೊ ಈಗ ಇದು ಡೀಪ್ ವಿತ್ ಬ್ರಾಡ್ ಇದ್ರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ, ಆಯ್ತಾ? ಸೊ ಹಾಗಾಗುತ್ತೆ ಅನ್ನೋದಾಯ್ತು ಅಂದ್ರೆ ನೋಡಿ, ಇಲ್ಲೂ ಅಷ್ಟೇ, ಫ್ರಂಟಲ್ಲೂ ಅಷ್ಟೇ ಕಾಣಿಸ್ತಾ ಇದೆ ಅಲ್ವಾ ಎಷ್ಟು ಬ್ರಾಡ್. ಈಗ ನಾವು ವೇರ್ ಮಾಡಿದಾಗ ನೋಡಿ ಇಷ್ಟು ಬ್ರಾಡ್ ಬಂದಿರತ್ತೆ. ಸೊ ಇಲ್ಲಿನೂ ಅಷ್ಟೇ, ಇಲ್ಲಿನೂ ಅಷ್ಟೇ ಬ್ರಾಡು ಬಂದಿದೆ, ಡೀಪ್ ಕೂಡ ಬಂದಿದೆ. ಶೋಲ್ಡರು ಕಾಣಿಸ್ತಾ ಇದೆ ಅಲ್ವಾ ಎಷ್ಟಿದೆ ಅಂತ. ಈ ತರ ನೋಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಅದು ಎಸ್ಪೆಷಲಿ ಇನ್ ವಿ ನೆಕ್ಕಲ್ಲಿ ನಿಮಗೆ ಶೋಲ್ಡರ್ ಅನ್ನೋದು ಅಗ್ಲ ಬರಬೇಕು. ನೀವು ಅರ್ಧ ಇಂಚಿಗೆ ತಗೊಂತೀರಾ ಅಂತ ಆಯಿತು ಅಂತ ಅಂದರೆ ಅದನ್ನು ವೇರ್ ಮಾಡೋರು ಕೂಡ ಡಿಪೆಂಡ್ ಆಗ್ತಾರೆ. ನೀವು ಸ್ಟಿಚ್ ಮಾಡ್ ಮಾಡಿದ್ದೊಂದೇ ಪ್ರಾಬ್ಲಮ್ ಅಂತ ಇರಲ್ಲ, ನೀವು ಯಾರ ಅಳತೆಗೆ ಮತ್ತು ಯಾರಿಗೆ ಸ್ಟಿಚ್ ಮಾಡ್ತೀರಾ. ಕೆಲವೊಂದ್ಸರಿ ನೀವು ಟೈಲರ್ ಆಗಿದ್ರೆ ಅಬ್ಸರ್ವ್ ಮಾಡಿ, ಇನ್ನು ಬಿಗಿನರ್ಸ್ ಆಗಿದ್ರೆ ಕೂಡ ತುಂಬಾನೇ ನೀಟಾಗಿ ಅಬ್ಸರ್ವ್ ಮಾಡಿ ನಿಮ್ಗೆ ಯಾರಿಗೂ ಹೊಲಿತಾ ಇದ್ದೀರಾ ಅದನ್ನ. ಇಲ್ಲಿ ಕಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ ಶೋಲ್ಡರ್ ಅನ್ನೋದು. ಈಗ ನನಗೆ ಯಾವ ಥರ ಇದೆ ಸೇಮ್ ಅದೇ ಥರ ಇನ್ನೊಬ್ರಿಗೆ ಕೂಡ ಇರಲ್ಲ. ಅವು ಕೆಲವೊಬ್ರು ಅವರೇ ಬಾಯ್ಬಿಟ್ಟು ಹೇಳ್ತಾರೆ, ನನಗೆ ಭುಜ ಸ್ವಲ್ಪ ಸ್ಲ್ಯಾಂಟ್ ಇದೆ, ಅಂದರೆ ಜಾರೋ ಥರ ಇದೆ, ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಹೊಲ್ಕೊಡಿ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಆ ಥರದ್ದೆಲ್ಲ ಇದ್ದಾಗ ನೀವು ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಇವತ್ತಿನ ಥಿಯರಿನ ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ. ಇದು ಬ್ರಾಡು ಬಂದಿದೆ, ಪರ್ಫೆಕ್ಟಾಗಿ ಕೂಡ ಬರುತ್ತೆ. ವೇರ್ ಮಾಡಿದಾಗ ಕೂಡ ಅಷ್ಟೇ ನೀಟಾಗಿ ಕೂಡ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ನೀವು ಸ್ಟಿಚ್ ಮಾಡಬೇಕು ಅಂತ ಅಂದಾಗ ಏನೇನೆಲ್ಲ ಪ್ರಿಕಾಷನ್ಸ್ನ ತಗೋಬೇಕು. ಸೊ ಈಗ ನಾನಿಲ್ಲಿ ಫಸ್ಟು ಬಾಡಿ ಯಾವ ರೀತಿ ಅನ್ನೋದನ್ನ ಮೆನ್ಷನ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಯಾಕಂದರೆ ವಿಡಿಯೋ ಅನ್ನೋದು ತುಂಬ ಡ್ರ್ಯಾಗ್ ಆಗಿಬಿಡುತ್ತೆ, ನಾನು ಇಲ್ಲೇ ಮಾರ್ಕ್ ಹಾಕೊಂಡು ಅದೆಲ್ಲ ಡ್ರಾ ಮಾಡ್ತಾ ಇತ್ತು ಅಂದರೆ. ಸೊ ಹಾಗಾಗಿ ಡ್ರಾ ಮಾಡಿಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ಇಲ್ಲಿ ನಾನು ಒಂದು ಬ್ಯಾಕಿಂದು ಡ್ರಾಫ್ಟಿಂಗ್ ಹಾಕಿದ್ದೀನಿ. ಈಗ ನಮಗೆ ಇಲ್ಲಿ ಡೀಪ್ ನೆಕ್ ಬೇಕು ಅಂದರೆ ಇಲ್ಲಿ ಒಂದೂವರೆ ಎರಡೂವರೆ ಆ ಥರ ಈ ಈ ಲೆವೆಲಲ್ಲಿ ನಾನು ಡೀಪ್ ನೆಕ್ ತಗೊತೀನಿ ಅಂತ ಅಂದಾಗ ನಿಮಗೆ ಇಲ್ಲಿ ಎಷ್ಟು ತಗೋಬೇಕು ಅಂತ ನಾವು ನಿಮಗೆ ಶೋಲ್ಡರಲ್ಲಿ ಏನಂತ ಹೇಳಿದ್ದೀನಿ ಅಂದರೆ ಡೀಪು ಇಲ್ಲಿ ಜಾಸ್ತಿ ಆಗ್ತಾ ಆಗ್ತಾ ಶೋಲ್ಡರ್ ಅನ್ನೋದನ್ನ ಕಮ್ಮಿ ತಗೋಬೇಕು ಅನ್ನೋದನ್ನ ನಾನು ನಿಮಗೆ ಆಲ್ಮೋಸ್ಟ್ ಎಲ್ಲರೂ ಹೇಳಿರ್ತಾರೆ. ಈ ಥರ ಥಿಯರಿ ಅನ್ನೋದನ್ನ ನಿಮಗೆ ಆಲ್ಮೋಸ್ಟ್ ಎಲ್ಲರೂ ಹೇಳಿರ್ತಾರೆ. ಇಲ್ಲಿ ತರ್ಟಿ ಫೋರ್ ಸೈಜ್ದು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳೋಣ. ತರ್ಟಿ ನಾನು ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿಲ್ಲ, ಸುಮ್ಮನೆ ಡ್ರಾ ಮಾಡಿರೋದು. ಸೊ ಹಾಗಾಗಿ ಸುಮ್ಮನೆ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ತರ್ಟಿ ಫೋರ್ ಸೈಜ್ ಅಂತ ಅಂದ್ಕೊಂಡಾಗ ನಾನಿಲ್ಲಿ ಬ್ಯಾಕಲ್ಲಿ ಒಂದೂವರೆ ಇಟ್ಕೊತೀನಿ, ಒಂದೂವರೆ ಇಟ್ಕೊತೀನಿ. ನೆಕ್ ವಿಡ್ತನ ಡೀಪ್ ಎಷ್ಟೇ ಬರಲಿ ನೆಕ್ ವಿಡ್ತನ ಒಂದೂವರೆ ಇಟ್ಕೊತೀನಿ. ಅವಾಗ ನಮಗೆ ಏನಾಗುತ್ತೆ ಅಂತ ಅಂದಾಗ ನಿಮಗೆ ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಅಂದರೆ ತರ್ಟಿ ಫೋರ್ ಸೈಜ್ ಆಯಿತು ಅಂತಂದರೆ, ಅದೇ ಒಂದು ಫಾರ್ಟಿ ಸೈಜ್ ಆಯಿತು ಅಂತ ಅಂದಾಗ ಬ್ಯಾಕಿಗೆ ಎರಡು ಇಂಚನ್ನ ನಾನು ಇಡ್ತೀನಿ. ಈ ರೀತಿಯಾಗಿ ನಾನು ಮಾಡ್ಕೊತೀನಿ. ಇದು ನಿಮಗೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ನಾನು ಥಿಯರಿ ಪ್ರಕಾರ ಎಲ್ಲ ಅಪ್ಲೈ ಮಾಡೋದಕ್ಕೆ ಹೋಗಲ್ಲ. ಥಿಯರಿ ಪ್ರಕಾರ ನಾನು ಅಪ್ಲೈ ಮಾಡಬೇಕು ಅಂದರೆ ಮತ್ತೆ ಲೆಕ್ಕ ಹಾಕೊಬೇಕು. ನೋಡಿ, ಇಷ್ಟು ಡೀಪ್ ಬಂತು ಅಂದಾಗ ನಾನು ಇಲ್ಲಿ ಎಷ್ಟು ಮೈನಸ್ ಮಾಡಿದೆ, ಇಲ್ಲಿ ಎಷ್ಟು ಪ್ಲಸ್ ಮಾಡಿದೆ ಅನ್ನೋದು ನೀವು ಪ್ರೊಫೆಷ್ನಲ್ ಟೈಲರ್ಸ್ ಆಗಬೇಕು ಅಂತ ಅಂದಾಗ ಈ ಥರ ಪ್ರತಿಯೊಂದಕ್ಕೂ ಸಣ್ಣ ಪುಟ್ಟನ್ನ ಲೆಕ್ಕ ಹಾಕೊಂಡು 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 ಮಾಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರನೇ ಈ ಥಿಯರಿನ ತೆಗೆದು ಸೈಡಿಗಿಡೋಣ. ಯಾಕೆ ಅಂದರೆ ಇದು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ಎಲ್ಲದಕ್ಕೂ ಖಂಡಿತವಾಗ್ಲೂ ಅಪ್ಲೈ ಮಾಡೋದಕ್ಕೆ ಆಗಲ್ಲ. ಬಟ್ ನಾನು ಈಗ ಹೇಳ್ತಿದ್ದೀನಲ್ಲ, ಈ ಥಿಯರಿನ ನೀವು ಖಂಡಿತವಾಗ್ಲೂ ಎಲ್ಲದಕ್ಕೂ ಅಪ್ಲೈನ ಮಾಡ್ಬೋದು. ಎಷ್ಟರಿಂದ ಎಷ್ಟಕ್ಕೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೇನೆ ಅದು ವಿ ನೆಕ್ ಆಗ್ಬೋದು. ವಿ ನೆಕ್ಕಿಗೆ ಸ್ವಲ್ಪ ಚೇಂಜ್ ಬರುತ್ತೆ. ನಾವು ರೌಂಡ್ ನೆಕ್ಕು ಡಿಸೈನ್ ನೆಕ್ಕಿಗಾಯ್ತು ಅಂತ ಅಂದಾಗ ಇದನ್ನ ಅಪ್ಲೈ ಮಾಡ್ಬೋದು. ಆದ್ರೆ ವಿ ನೆಕ್ ಅಂತ ಬಂದಾಗ, ಬೋಟ್ ನೆಕ್ ಅಂತ ಬಂದಾಗ ನೀವು ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಇದನ್ನ ಎಲ್ಲಾ ಬ್ಲೌಸಿಗೂ ಅಪ್ಲೈನ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಇದು ರೌಂಡ್ ಆಗ್ಬೋದು, ಅಥವಾ ಈ ರೌಂಡಲ್ಲೇ ನಾವು ಬೇರೆ ಏನಾದರೂ ಡಿಸೈನ್ಸ್ ಮಾಡ್ತಾ ಇರ್ತೀವಲ್ವಾ, ಈಗ ಒಂದು ಈ ರೀತಿಯಾಗಿ ಒಂದು ಕರ್ವ್ ಆಗ್ಬೋದು. ಈ ರೀತಿ ಈ ರೀತಿ ಏನೇ ಚೇಂಜಸ್ನ ಮಾಡೋದಾಯ್ತು ಅಂದರೂ ನಾನು ಈಗ ತೋರಿಸ್ಕೊಡ್ತೀನಲ್ಲ ಈ ಥಿಯರಿನ ಅಪ್ಲೈ ಮಾಡಿ. ಎಸ್ಪೆಷಲಿ ಎಕ್ಸೆಪ್ಟ್ ಅದನ್ನ ಬೇಡ ಅಂತ ಹೇಳ್ತಾ ಇರೋದು. ವಿ ನೆಕ್ಕು ಬೋಟ್ ನೆಕ್ ಆಯಿತು ಅಂತ ಅಂದಾಗ ಈ ಥಿಯರಿನ ಅಪ್ಲೈ ಮಾಡಬೇಡಿ. ಈ ಥಿಯರಿ ಏನಿದೆ ಇದನ್ನ ಇಲ್ಲಿ ಇಡೋಣ. ಈಗ ನಾನು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀನಿ ಅದನ್ನ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಅದಲ್ಲದೆ ಇನ್ನೂ ಒಂದು ನೀವು ಮಾಡ್ಕೋಬೋದು ಯಾವ ರೀತಿ ಅಂತ ಆಯಿತು ಅಂದರೆ, ಈಗ ನಾನು ಹೇಳಿದ್ನಲ್ಲ, ಈಗ ಫೋರ್ಟಿ ಸೈಜ್ ಬ್ಲೌಸ್ನ ನಾನೀಗ ರೆಡಿ ಮಾಡ್ತಾ ಇದ್ದೀನಿ ಆಯಿತು ಅಂತ ಅಂದಾಗ ನಾನಿಲ್ಲಿ ಶೋಲ್ಡರ್ದು ನಾನು ಇವಾಗ ಏನು ಹೇಳ್ತೀನಿ ಅದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಎರಡು ಇಂಚನ್ನ ನಾನು ತಗೊತೀನಿ ಅಂದೆ, ಎರಡು ಇಂಚು ಪ್ಲಸ್ ನಿಮ್ಮದು ರೆಡಿ ಶೋಲ್ಡರ್ ಎಷ್ಟು ಬರಬೇಕು. ಈಗ ಇಲ್ಲಿ ನನಗೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅಳತೆಗೆ ಅಂತ ಕೊಟ್ಟಿರ್ತಾರಲ್ವ, ಈ ಅಳತೆಗೆ ಅಂತ ಕೊಟ್ಟಿರೋದ್ರಲ್ಲಿ ಈ ರೆಡಿ ಶೋಲ್ಡರ್ ಏನಿರುತ್ತೆ, ಈ ರೆಡಿ ಶೋಲ್ಡರ್ನ ಅಳತೆ ತಗೋಬೇಕು. ರೆಡಿ ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ಇಲ್ಲಿ ನನಗೆ ಎರಡು ಕಾಲಿದೆ ಆಯ್ತಾ, ಇದಕ್ಕೆ ಎರಡು ಕಾಲ್ನ ಸೇರಿಸ್ಕೊಂತೀನಿ. ಇದಾದ್ಮೇಲೆ ನಿಮಗೆ ಏನಂದ್ರೆ ಇಲ್ಲಿ ನೆಕ್ ಹತ್ರ ಫಿನಿಶಿಂಗ್ ಮಾಡೋಕ್ಕೆ ನಿಮಗೆ ಬೇಕಾಗತ್ತೆ, ಅದಕ್ಕೆ ಕಾಲು ಇಂಚ್ ಬೇಕಾಗತ್ತೆ. ಸೊ ಇಲ್ಲಿ ನಾನು ಮತ್ತೆ ಝೀರೋ ಪಾಯಿಂಟ್ ಟೂ ಫೈವ್ ಇಲ್ಲಿ ಬರೀ ನೆಕ್ ಹತ್ರ ಫಿನಿಶಿಂಗ್ ಮಾಡೋದಕ್ಕೆ ಕಾಲು ಇಂಚ್ ತಗೋತಾ ಇದ್ದೀನಿ. ಆ್ಯಂಡ್ ಈ ಸೈಡಲ್ಲಿ ಈ ಸೈಡಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಸ್ಲೀವ್ ಜಾಯ್ನಿಂಗಿಗೆ ನಿಮಗೆ ಹೆಚ್ಚು ಕಡಿಮೆ ಅರ್ಧ ಇಂಚಷ್ಟು ನೀವು ಬಿಟ್ಟೇ ಬಿಡ್ತೀರ ನೋಡಿ, ಏನೇ ಮಾಡ್ತೀರಾ ಅಂದರೂ ಇಲ್ಲಿ ನಿಮಗೆ ಅರ್ಧ ಇಂಚಷ್ಟು ಕಚ್ಚಾ ಉಳ್ಕೊಳತ್ತೆ. ಸೊ ಇಲ್ಲಿ ಮತ್ತೆ ಪ್ಲಸ್ ಝೀರೋ ಪಾಯಿಂಟ್ ಫೈವ್. ಇದಿಷ್ಟು ಆದಮೇಲೆ ಫಿನಿಶಿಂಗಿಗೆ ಅಂತ ನೀವಿಲ್ಲಿ ಶೇಪ್ ಎಲ್ಲ ವೇರಿಯೇಷನ್ ಆಗಿರುತ್ತೆ, ಜಾಯಿನ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆಗಿರುತ್ತೆ, ಅದಕ್ಕೆ ಅಂತ ಮತ್ತೆ ಪ್ಲಸ್ ಝೀರೋ ಪಾಯಿಂಟ್ ಫೈವ್. ಇಷ್ಟನ್ನು ಟೋಟಲ್ ಮಾಡಿಕೊಂಡು ಶೋಲ್ಡರ್ನ ತಗೊಳ್ಳಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಯಾಕೆ ಅಂದರೆ ನಿಮಗೆ ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಇದಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ತಾ ಇದ್ರು ಕೂಡ ನೀವು ವ್ಯತ್ಯಾಸ ಮಾಡ್ತಾನೆ ಇರ್ತೀರ. ಇಷ್ಟುದ್ದ ನಾವು ಅಳತೆ ತಗೋಬೇಕಾ ಶೋಲ್ಡರಿಗೆ ಅಂದರೆ ಇಷ್ಟನ್ನು ತಗೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಖಂಡಿತವಾಗ್ಲೂ ಆಗಲ್ಲ. ಭುಜ ಎಷ್ಟು ತಗೋಬೇಕು ಅನ್ನೋ ಕನ್ಫ್ಯೂಷನ್ಸ್ ತುಂಬ ಜನಕ್ಕೆ ಇರುತ್ತೆ. ಈಗ ಈ ತರ್ಟಿ ಸೈಜಿಗೆ ಇಷ್ಟು ಭುಜ ತಗೊಂಡಿದ್ದೀವಿ, ಫೋರ್ಟಿ ಸೈಜಿಗೆ ಎಷ್ಟು ತಗೋಬೇಕು ಅನ್ನೋ ಕನ್ಫ್ಯೂಷನ್ಸ್ ಪಕ್ಕಾ ಬಂದೇ ಬರುತ್ತೆ. ಯಾಕಂದರೆ ನಾನು ಕ್ಲಾಸಸ್ ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಈ ಡೌಟ್ ಬರ್ತಾ ಇದೆ. ಈ ಬ್ಲೌಸ್ ಮಾಡಿರ್ತಾರೆ, ನೆಕ್ಸ್ಟ್ ಬ್ಲೌಸ್ ಮಾಡಬೇಕು ಅಂತ ಅಂದಾಗ ಅವ್ರಿಗೆ ಡೌಟ್ ಬರೋದೇನೋ ಅಂದ್ರೆ ಭುಜ ಎಷ್ಟು ತಗೋಬೇಕು, ಹಾರ್ಮಲ್ ಡೌನ್ ಎಷ್ಟು ತಗೋಬೇಕು. ಈ ಕನ್ಫ್ಯೂಷನ್ ಬರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಬರೋದು ತಪ್ಪು ಅಂತಾನೂ ನಾನು ಹೇಳ್ತಾ ಇಲ್ಲ, ಬಟ್ ಅದನ್ನ ಕ್ಲಾರಿಟಿಯಾಗಿ ತಗೊಳ್ಳೋದ್ರಿಂದ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ಇಲ್ಲಿ ಎರಡು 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 ನಾಲ್ಕು ಇಂಚ್ ಆಯ್ತಲ್ವಾ, ಇಲ್ಲಿ ನಾಲ್ಕು ಇಂಚು, ಇಲ್ಲಿ ನಾಲ್ಕು ಇಂಚ್ ಆಯ್ತು. ಈಗ ಇಲ್ಲಿ ಕಾಲಿಂಚು, ಇಲ್ಲಿ ಕಾಲಿಂಚು ಪ್ಲಸ್ ಇಲ್ಲಿ ಝೀರೋ ಪಾಯಿಂಟ್ ಫೈವ್ ಅರ್ಧ ಇಂಚ್ ಆಯ್ತು. ಸೊ ನಾಲ್ಕೂವರೆ ಆಯ್ತು. ನಾಲ್ಕೂವರೆ ಆಗಿರೋದ್ರಿಂದ ಇಲ್ಲಿ ಪ್ಲಸ್ ಇಲ್ಲಿ zero point five zero point five ಅನ್ನೋದ್ರಿಂದ ಪ್ಲಸ್ ಒಂದು ಇಂಚು. ಸೊ ನಾಲ್ಕು ಐದೂವರೆ ಇಂಚ್ ತಗೊಂಡ್ರೆ ನಿಮಗೆ ಶೋಲ್ಡರ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಇದನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ನೀವು ಇದನ್ನ ಅಪ್ಲೈ ಮಾಡಬೇಡಿ ಅಂತ ಹೇಳಲ್ಲ, ಬಟ್ ಎಲ್ಲದಕ್ಕೂ ಅಪ್ಲೈ ಆಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಅಂದ್ರೆ, ಈಗ ನಾನು ಹೊಲ್ದಿರೋದನ್ನ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಅದನ್ನ ಹಿಡಿದು ತೋರಿಸ್ತಾ ಇದ್ದೆ. ನೆಕ್ಸ್ಟ್ ಯಾವಾಗಾದ್ರೂ ಆ ಥರ ರೇರ್ ಕೇಸಸ್ ಬಂದಾಗ ತೋರಿಸ್ತೀನಿ. ಭುಜ ನಾನು ಮೂರು ಇಂಚ್ ತಗೊಂಡಿರ್ತೀನಿ ರೆಡಿ.
ರೆಡಿ ಶೋಲ್ಡರು ಮೂರು ಇಂಚ್ ತೊಗೊಂಡಿರ್ತೀನಿ, ಈ ಡೀಪ್ನ ನಾನು ಇಷ್ಟೇ ತೊಗೊಂಡಿರ್ತೀನಿ. ಸೊ ಎರಡೂವರೆಯಿಂದ two point five or three four ಈ ಥರ ತಗೊಂಡಿದ್ದಾಗ ಕೆಲವೊಮ್ಮೆ ನೀವು ಈ ಈ ಥಿಯರಿ ಅಪ್ಲೈ ಮಾಡಿದಾಗ ನಿಮಗೆ ಎರಡು ಇಂಚ್ ಭುಜ ಬಂದಿರತ್ತೆ, ಇಲ್ಲ ಎರಡು ಕಾಲು ಬಜ್ ಭುಜ ಬಂದಿರುತ್ತೆ. ಈ ಎರಡು ಕಾಲು ಎರಡು ಏನೇ ತಗೊಂಡಿದ್ರು ಅವರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ವಿತೌಟ್ ಟ್ಯಾಗ್ ವಿತೌಟ್ ಟ್ಯಾಗ್ ಏನಾದ್ರು ಹಾಕ್ತು ಅಂದರೆ ಅವರಿಗೆ ಭುಜ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಸೊ ಈ ಪ್ರಾಬ್ಲಮ್ ಇದೆ ಅಂತ ಅಂದವರು ಈ ಥಿಯರಿ ಅಪ್ಲೈ ಮಾಡಬೇಡಿ ಅಂತ ಹೇಳಲ್ಲ, ಬಟ್ ಈ ಥಿಯರಿ ಎಲ್ಲರಿಗೂ ಅಪ್ಲೈ ಆಗಲ್ಲ. ಬಟ್ ಈ ಥಿಯರಿ ನಿಮಗೆ ಎಲ್ಲರಿಗೂ ಅಪ್ಲೈ ಆಗತ್ತೆ. ಯಾಕೆ ಅಂತ ಆಯ್ತು ಅಂದರೆ ನಿಮಗೆ ಭುಜ ಎಷ್ಟು ತಗೋಬೇಕು ಅನ್ನೋದು ಗೊತ್ತಿರುತ್ತೆ, ಅದಲ್ಲದೆ ರೆಡಿ ಶೋಲ್ಡರ್ ಅನ್ನೋದು ಗೊತ್ತಿರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಎಷ್ಟೆಷ್ಟು ಸೇರಿಸ್ಕೋಬೇಕು ಅನ್ನೋದು ಗೊತ್ತಿರುತ್ತೆ. ನಿಮ್ಗೆ ಎಲ್ಲೂ ಕೂಡ ಏನೂ ಜಾ ಜಾಸ್ತಿ ಆಗಲ್ಲ. ಸೊ ಹಾಗಾಗಿ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಎಲ್ಲೂ ಕೂಡ ಚೇಂಜಸ್ ಆಗಲ್ಲ. ಈಗ ನಾನು ಯಾವ್ದು ಯಾವುದಕ್ಕೆ ಎಷ್ಟೆಷ್ಟು ತೊಗೊತೀನಿ ಅನ್ನೋದನ್ನ ಮೆನ್ಷನ್ ಮಾಡ್ತೀನಿ. ಆದರೆ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ತೆಗೆದಿಟ್ಕೊಂಡು ಅಪ್ಲೈ ಮಾಡಿ. ಅಪ್ಲೈ ಮಾಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಆಗ್ತಾ ಇದೆಯಾ ಆಗ್ತಾ ಇಲ್ವಾ, ವರ್ಕ್ ಆಗ್ತಾ ಇದೆಯಾ ವರ್ಕ್ ಆಗ್ತಾ ಇಲ್ವಾ ಅನ್ನೋದು. ಸೊ ಆವಾಗ ನೀನು ನೀವು ನಮಗೆ ಕಮೆಂಟ್ ಮುಖಾಂತರನಾದ್ರು ತಿಳಿಸಿ, ಅಥವಾ ನಿಮಗೆ ಉಪಯೋಗ ಆಯಿತು ಅಂದರೆ ಸಾಕು, ನನಗೆ ತಿಳಿಸೋ ಅಗತ್ಯ ಏನಿಲ್ಲ. ಬಟ್ ಯಾರಿಗಾದ್ರು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ಸೊ ಬನ್ನಿ ಈಗ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ತಗೋಬೋದು ಅನ್ನೋದನ್ನ ಮೆನ್ಷನ್ ಮಾಡ್ತೀನಿ. ಮಿನಿಮಮ್ ನಾವು ಬ್ಲೌಸ್ನ ಸ್ಟಾರ್ಟ್ ಮಾಡ್ತಾ ಇರೋದು ಅಂದರೆ ಒಂದು ಇಪ್ಪತ್ತಾರರಿಂದ ತಗೊತೀನಿ. ಇಪ್ಪತ್ತಾರು, ಇಪ್ಪತ್ತೆಂಟು ಆಯ್ತಾ, ಇಪ್ಪತ್ನಾಲ್ಕರಿಂದ ಬೇಕಾದರೂ ತಗೊಳ್ಳಿ, ನಿಮಗೆ ಹಂಗೂ ಇದು ಅಂತ ಆಯಿತು ಅಂದರೆ ನೋಡಿ twenty four, twenty six, twenty eight ಇದಕ್ಕಾಯಿತು ಅಂತ ಅಂದಾಗ ಫ್ರಂಟಿಗೆ ಯಾವ ಥರ ತಗೋಬೇಕು, ಬ್ಯಾಕಿಗೆ ಯಾವ ಥರ ತಗೋಬೇಕು. ಫ್ರಂಟಿಗೂ ಬ್ಯಾಕಿಗೂ ಒಂದು ಕಾಲು ಇಂಚಷ್ಟು ವ್ಯತ್ಯಾಸ ಇರಲಿ. ನಿಮಗೆ ಫ್ರಂಟಿಗೂ ಬ್ಯಾಕಿಗೂ ಒಂದು ಕಾಲು ಇಂಚಷ್ಟು ವ್ಯತ್ಯಾಸ ಬಂತು ಅಂತ ಅಂದಾಗ ನಿಮಗೆ ಫ್ರಂಟಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಬ್ರೆಸ್ಟ್ ಪಾಯಿಂಟ್ ಬರೋದ್ರಿಂದ ನಮಗೆ ಇಲ್ಲಿ ಸ್ವಲ್ಪ ಫ್ರೀನೆಸ್ ಅನ್ನೋದು ಬೇಕಾಗುತ್ತೆ. ಆದರೆ ಬ್ಯಾಕಲ್ಲಿ ಆಯಿತು ಅಂತ ಅಂದಾಗ ನಿಮಗೆ ಫ್ಲ್ಯಾಟ್ ಇರೋದ್ರಿಂದ ಅಷ್ಟು ಫ್ರೀನೆಸ್ ಬೇಕಾಗಲ್ಲ. ಸೊ ಹಾಗಾಗಿ ನೆಕ್ ವಿಡ್ತ್ ಅನ್ನೋದು ಚೇಂಜ್ ಬರುತ್ತೆ. ಕೆಲವ್ರು ಕೇಳ್ತಾರೆ ಏನಂತ ಅಂದರೆ blouse ಸ್ಟಿಚ್ ಮಾಡಿದ್ದಾಗ ಹೀಗೆ ಹಿಡ್ದಾಗ ನಿಮ್ಗೆ ಏನಾಗುತ್ತೆ, ಇದ್ರಲ್ಲಿ ಹಾಗೆ ಕಾಣಲ್ಲ, ಇದ್ರಲ್ಲಿ ಆಲ್ಮೋಸ್ಟ್ ಸಮಾನೇ ಅನ್ಸುತ್ತೆ, ಸ್ವಲ್ಪ ಎತ್ಕೊಂಡಂಗೆ ಅನ್ಸುತ್ತೆ, ಯಾಕಂದ್ರೆ ಇದು ಟಿಶ್ಯೂ ಕ್ಲಾತ್ ಆದ್ರಿಂದ. ಬಟ್ ಇದಕ್ಕಿಂತ ಪಟ್ಟಿ ಬ್ಲೌಸ್ ಆಯ್ತು ಅಂತ ಅಂದಾಗ ನಿಮಗೆ ಲುಕಿಂಗ್ ಹಿಂಗೆ ಹಿಡ್ದಾಗ ಏನಾಗುತ್ತೆ ಅಂದ್ರೆ ಫ್ರಂಟ್ ಸ್ವಲ್ಪ ಉದ್ದ ಬ್ಯಾಕ್ ತುಂಡ ಅನ್ನೋಂಗೆ ಕಾಣಿಸುತ್ತೆ. ಕಾಣಿಸುತ್ತೆ ಅನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಗೆ ಇಲ್ಲಿ ಫ್ರಂಟ್ ಬ್ರಸ್ಟ್ ಪಾಯಿಂಟ್ ಬರೋದ್ರಿಂದ ಸ್ವಲ್ಪ ಲೆಂತಿ ಹಂಗೆ ಕಾಣಿಸುತ್ತೆ. ಬಟ್ ಏನಂದ್ರೆ ಅರ್ಧ ಇಂಚು ವ್ಯತ್ಯಾಸ ಬಂದೇ ಬರುತ್ತೆ. ಹೆವಿ ಚೆಸ್ಟ್ ಇತ್ತು ಅಂತ ಅಂದಾಗ ಮುಕ್ಕಾಲು ಇಂಚು ವ್ಯತ್ಯಾಸ ಬರುತ್ತೆ. ನೀವು ಬಟ್ಟೆ ಹಿಡ್ಕೊಂಡು ಹೀಗೆ ಎಳೆದು ನೋಡಿದಾಗ ನಿಮ್ಗೆ ಏನಾಗತ್ತೆ ಅಂದ್ರೆ ಫ್ರಂಟ್ ಲೆಂತೆ ಬೇರೆ ತರ ಅನ್ಸುತ್ತೆ, ಬ್ಯಾಕ್ ಲೆಂತೆ ಬೇರೆ ತರ ಅನ್ಸುತ್ತೆ. ಅದು ಸ್ಟಿಚಿಂಗ್ ಪ್ರಾಬ್ಲಮ್ ಅಲ್ಲ, ನಮ್ಗೆ ಆಗಿದ್ದಾಗ ಮಾತ್ರನೇ ನಿಮ್ಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳೋದು. ಬಟ್ ತಿಳುವಳಿಕೆ ಇಲ್ದೇನೆ ಹಾಗೆ ಕೇಳ್ತಾರೋ ಅಥವಾ ಯಾಕೆ ಹಾಗೆ ಕೇಳ್ತಾರೋ ಗೊತ್ತಿಲ್ಲ, ಅದು ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಫ್ರಂಟು ಉದ್ದ ಇದೆ, ಬ್ಯಾಕ್ ತುಂಡ ಇದೆ, ಅದು ಹೇಗೆ ಅಂತ. ಫ್ರಂಟ್ ಉದ್ದ ತುಂಡ ಇದ್ರೆ ಇಲ್ಲಿ ವ್ಯತ್ಯಾಸ ಬರಲೇಬೇಕಲ್ವಾ?
ಆದ್ರೆ ಅಲ್ಲಿ ವ್ಯತ್ಯಾಸ ಬಂದಿಲ್ಲ ಅಂತ ಆಯ್ತು ಅಂದ್ರೆ ಅದು ಕಟಿಂಗ್ ತಪ್ಪು ಅಂತಲ್ಲ, ನಮ್ಮ ಬಾಡಿಯಲ್ಲಿ ನಂದು ಅಂತ ಅಲ್ಲ, ಪ್ರತಿಯೊಬ್ರು ಲೇಡೀಸ್ ಬಾಡಿ ಕೂಡ ಅದೇ ರೀತಿಯಾಗಿರುತ್ತೆ. ಸ್ವಲ್ಪ ಯಾಕೆ ಆ ಥರ ಥಿಂಕ್ ಮಾಡ್ತೀರಾ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಅದು ಸ್ಟಿಚಿಂಗ್ ಪ್ರಾಬ್ಲಮ್ ಅಲ್ವೇ ಅಲ್ಲ, ಪರ್ಫೆಕ್ಟ್ ಆಗಿದೆ ಅಂದ್ರೆ ಅದು ಅದೇ ರೀತಿಯಲ್ಲೇ ಇರುತ್ತೆ. ಸೊ ಈಗ ನಾವಿಲ್ಲಿ ನೆಕ್ ವಿಡ್ತ್ ಬಗ್ಗೆ ಮಾತಾಡ್ತಾ ಇದೀವಿ, ಮಾತಾಡ್ತಾ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಟಾಪಿಕ್ ಅನ್ನೋದು. ಸೊ ಈಗ ನಾವಿಲ್ಲಿ ಈ ಸೈಜಿಗಾಯ್ತು ಅಂದ್ರೆ ಎಷ್ಟು ನೆಕ್ ವಿಡ್ತ್ ತಗೋಬೇಕು? ಈ ಸೈಜಿಗಾಯ್ತು ಅಂತ ಅಂದ್ರೆ ನಿಮಗೆ ಫ್ರಂಟಿಗಾಯ್ತು ಅಂದ್ರೆ ಒಂದು ಮುಕ್ಕಾಲ್ನ ತಗೊಳ್ಳಿ, ಬ್ಯಾಕಿಗಾದಾಗ ಒಂದೂವರೆ. ಇಲ್ಲಿ ಏನು ನಾನು ನೆಕ್ ವಿಡ್ತ್ ಹೇಳ್ತಾ ಇದ್ದೀನಿ ಅಷ್ಟನ್ನೇ ತಗೊಂಡು ಟ್ರೈ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. Twenty four, twenty six, twenty eight ಆಯ್ತಲ್ವಾ? ಈಗ thirty, thirty two, thirty four, thirty six ತನಕ ತಗೋಬೋದು. ಸಿಕ್ಸ್ ತನಕನೂ ನಿಮ್ಗೆ ಏನಾಗತ್ತೆ ಅಂದರೆ ಇಲ್ಲಿ ಬ್ಯಾಕಲ್ಲಿ ಒಂದು ಮುಕ್ಕಾಲು ತಗೊಳ್ಳಿ, ಬ್ಯಾಕಲ್ಲಿ ಒಂದು ಮುಕ್ಕಾಲ್ನ ತಗೊಳ್ಳಿ, ಫ್ರಂಟಲ್ಲಿ ಎರಡು ಇಂಚ್ ತಗೊಳ್ಳಿ. ತರ್ಟಿ ಸಿಕ್ಸ್ ತನಕನೂ ಅಷ್ಟು ತಗೋಬೋದು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಿಗೆ ಹೇಳ್ತಾ ಇರೋದು. ಶೋಲ್ಡರ್ ಎಷ್ಟು ತಗೋಬೇಕು ಅನ್ನೋದನ್ನ ನಾನು ನಿಮಗೆ ಯಾವ ರೀತಿ ಕ್ಯಾಲ್ಕುಲೇಷನ್ ಹಾಕೋಬೇಕು ಅಂತ ತೋರಿಸ್ಕೊಟ್ನಲ್ಲ, ಅದೇ ರೀತಿಯಾಗಿ ಹಾಕೊಂಡು ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲದಕ್ಕೂ ಯಾವ ಶೋಲ್ಡರು ಎಷ್ಟು ತಗೋಬೇಕು ಅನ್ನೋದು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಮತ್ತು ಹಾರ್ಮೋಲಲ್ಲೂ ಕೂಡ ಅಷ್ಟೇ, ಹಾರ್ಮೋಲಲ್ಲಿ ನೀವು ಏನು ಶೋಲ್ಡರ್ ತಗೊಂಡಿರ್ತೀರಾ, ಕೆಲವೊಮ್ಮೆ ಏನು ಶೋಲ್ಡರ್ ತಗೊಂಡಿರ್ತೀರಾ ಅಷ್ಟೇ ತಗೋಬೇಕಾಗತ್ತೆ. ನಿಮಗೆ ಸ್ಲೀವ್ದು ಈ ಹಾರ್ಮೋಲ್ ರೌಂಡ್ ಗೊತ್ತಿತ್ತು ಅಂದರೆ ನೀವು ತಗೊಂಡಿರೋದು ಪರ್ಫೆಕ್ಟಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡಾಗ ಒಂದು ಅರ್ಧ ಇಂಚು ಕಾಲು ಇಂಚು ಮೇಲೆ ಕೆಳಗೆ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನು ಚೇಂಜಸ್ ಅನ್ನೋದು ಆಗಲ್ಲ ಹಾರ್ಮೋಲಲ್ಲಿ. ನಿಮಗೆ ಶೋಲ್ಡರ್ ಪರ್ಫೆಕ್ಟಾಗಿ ಬಂತು ಅಂದರೆ ಶೋಲ್ಡರ್ ಏನು ಬಂದಿತ್ತು ಆ್ಯಸ್ it is ಇಟ್ಟು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಕಸ್ಮಾತು ನಿಮಗೆ ಹಾರ್ಮೋಲ್ ರೌಂಡು ಅಲ್ಲಿ ವ್ಯತ್ಯಾಸ ಬಂತು ಅಂತ ಅಂದಾಗ ನೀವು ಇಲ್ಲಿ ಅಳತೆ ಮಾಡಿ ನೋಡಿ, ವ್ಯತ್ಯಾಸ ಬಂತು ಅಂದಾಗ ಕಾಲು ಇಂಚು ಮೇಲೆ ತಗೊಳ್ಳಿ, ಇಲ್ಲ ಕಾಲು ಇಂಚು ಕೆಳಗಡೆ ತಗೊಳ್ಳಿ. ಆವಾಗ ನಿಮಗೆ ಹಾರ್ಮೋಲ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ, ಸ್ಲೀವ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ನಿಮಗೆ ಶೋಲ್ಡರ್ ಅನ್ನೋದು ಪರ್ಫೆಕ್ಟ್ ಆಗಿ ಬಂತು ಅಂದ್ರೆ ಆಟೋಮೆಟಿಕ್ ಆಗಿ ಪರ್ಫೆಕ್ಟ್ ಆಗಿ ಬರುತ್ತೆ. Thirty eight, forty, forty two ಆಯ್ತಾ? Thirty eight, forty, forty two ಆಯಿತು ಅಂತ ಅಂದಾಗ ಇಲ್ಲಿ ಬ್ಯಾಕ್ನ ಎರಡು ಕಾಲ್ ತಗೊಳ್ಳಿ, ಬ್ಯಾಕ್ನ ಎರಡು ಕಾಲ್ ತಗೊಳ್ಳಿ, ಫ್ರಂಟಲ್ಲಿ ನಿಮಗೆ ಎರಡೂವರೆ ಟೂ ಪಾಯಿಂಟ್ ಫೈವ್ ತಗೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾ ನಾನು ಯಾವುದನ್ನು ಹೇಳ್ತಾ ಇದ್ದೀನಿ ಅಂದರೆ ಇದು ನೆಕ್ ವಿಡ್ತ್ನ ನಾನು ಹೇಳ್ತಾ ಇದ್ದೀನಿ.
ಇಷ್ಟಾದ್ಮೇಲೆ forty four, forty six, forty eight, fifty ಇಷ್ಟಕ್ಕೆ ಇಲ್ಲಿ ನಾವು ತಗೊಂಡಿರ್ತೀವಲ್ಲ ಟೂ ಪಾಯಿಂಟ್ ಟೂ ಫೈವ್, ಇದಕ್ಕಿಂತ two point two point five ತಗೊಳ್ಳಿ. ಇಲ್ಲಿ ಏನು ಅಂದರೆ ಎರಡು ಮುಕ್ಕಾಲ್ನ ತಗೊಳ್ಳಿ, ಇಲ್ಲಿ ಎರಡು ಕಾಲ್ನ ತಗೊಳ್ಳಿ, ಸಾರಿ ಎರಡೂವರೆ ತಗೊಳ್ಳಿ, ಇಲ್ಲಿ ಎರಡು ಮುಕ್ಕಾಲ್ನ ತಗೊಳ್ಳಿ. ಇಷ್ಟು ಸೈಜಸಲ್ಲಿ ನಿಮಗೆ ಈ ಈ ಥರ ನೆಕ್ ವಿಡ್ತನ್ನ ತಗೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ಅನ್ಬೋದು ಈ ನೆಕ್ ವಿಡ್ತಿಂದ ಏನು ಪ್ರಾಬ್ಲಮ್ ಅಂತ. ನೆಕ್ ವಿಡ್ತನ್ನ ಇಷ್ಟು ತಗೊಂತೀರಾ, ಹಾಗೆ ನೆಕ್ ಡಿಸೈನ್ ಎಲ್ಲ ಚೆನ್ನಾಗಿ ಬರುತ್ತಾ ಅಂತ. ಖಂಡಿತವಾಗಿ ಬರತ್ತೆ. ಇಲ್ಲಿ ನೆಕ್ ವಿಡ್ತನ್ನ ಇಷ್ಟನ್ನು ತಗೊಳ್ಳಿ, ನಿಮಗೆ ಇಲ್ಲೇ ಭುಜ ಜಾರೋದು. ಹಾಗಾಗಿ ನಿಮಗೆ ಇನ್ನೂ ಭುಜ ಜಾರ್ತಾ ಇದೆ, ಇಷ್ಟು ನೆಕ್ ವಿಡ್ತ್ ತಗೊಂಡ್ರು ಭುಜ ಜಾರ್ತಾ ಇದೆ ಅಂತ ಅಂದಾಗ ಈ ರೆಡಿ ಶೋಲ್ಡರ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ. ನೀವೇನ್ ಮಾಡಿರ್ತೀರಾ ಅಂದ್ರೆ ಒಂದ್ ಎರಡು ಇಂಚ್ ಕೊಟ್ಟಿರ್ತೀರಾ, ಆದ್ರೂ ಶೋಲ್ಡರ್ ಡ್ರಾಪ್ ಆಗ್ತಾ ಇತ್ತು ಅಂದ್ರೆ ಇಲ್ಲಿ ಎರಡು ಕಾಲೋ ಎರಡೂವರೆನೋ ಮಾಡಿ. ಅವಾಗ ನಿಮ್ಗೆ ಖಂಡಿತವಾಗ್ಲೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಯಾಕಂದ್ರೆ ನೆಕ್ ವಿಡ್ತ್ ಹೆಂಗ್ ಕೂತಿರತ್ತೆ ಅದಕ್ಕೆ ತಕ್ಕ ಹಾಗೆ ನಿಮ್ಗೆ ಭುಜ ಅನ್ನೋದು ಕೂಡ ಎಕ್ಸ್ಟೆಂಡ್ ಆಗೋದ್ರಿಂದ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನೀವು ಟ್ರೈ ಮಾಡೋದ್ರಿಂದ ಖಂಡಿತವಾಗ್ಲೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಇದು ನಾನು ಸ್ವಂತ ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ, ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಸೊ ಇಷ್ಟ ಆಗೋದನ್ನ ಟ್ರೈ ಮಾಡಿ ನೀವು ಪೇಪರ್ ಕಟ್ ಮಾಡಿ ನೋಡಿ, ಅದು ಶೇಪ್ಸ್ ಎಲ್ಲ ಚೆನ್ನಾಗಿ ಬರುತ್ತಾ ಅನ್ನೋದು ಒಂದು ಐಡಿಯಾ ಬರುತ್ತೆ. ಸೊ ಅದಾದಮೇಲೆ ಬೇಕಾದ್ರೆ ಬಟ್ಟೆ ಕಟ್ ಮಾಡಿ ಸ್ಟಿಚ್ ಮಾಡಿ ನೋಡಿ, ವೇರ್ ಮಾಡಿ ನೋಡಿ, ಆವಾಗ ನಿಮಗೇನೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಯಾಕಂದರೆ ಹೇಳಿದ ತಕ್ಷಣ ಇವ್ರು ಹೇಳಿರೋದೆಲ್ಲ ಕರೆಕ್ಟು ಅಂತ ಹೇಳೋದಕ್ಕೆ ಆಗಲ್ಲ ಅಲ್ವಾ? ಸೊ ಹಾಗಾಗಿ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗತ್ತೆ ಅದು ಕರೆಕ್ಟಾ ರಾಂಗಾ ಅನ್ನೋದು. ನನಗೆ ಕರೆಕ್ಟಾಗಿದೆ, ಸೊ ಹಾಗಾಗಿ ನನ್ನ ಕಸ್ಟಮರ್ಸಿಗೂ ಕರೆಕ್ಟ್ ಆಗಿದೆ, ನಾನು ಪ್ರತಿಯೊಬ್ಬರಿಗೆ ಯಾರ್ಯಾರಿಗೆ ಸ್ಟಿಚ್ ಮಾಡ್ಕೊಡ್ತೀನಿ ಎಲ್ರಿಗೂ ಕೂಡ ಕರೆಕ್ಟಾಗಿದೆ. ಸೊ ನೀವು ಕೂಡ ಅಪ್ಲೈ ಮಾಡಿ, ನೀವು ಕೂಡ ಅಟ್ಲೀಸ್ಟ್ ನಿಮ್ಮ ನಿಮ್ದನ್ನಾದರೂ ನೀವು ಹೊಲ್ಕೊಳ್ಳೋದಕ್ಕೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇಷ್ಟು ಎಕ್ಸ್ಪ್ಲೈನ್ನ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂಥವ್ರು ಈ ಫಾರ್ಮುಲಾನ ಅಪ್ಲೈ ಮಾಡಿ. ನಾನು ಈ ಫಾರ್ಮುಲಾ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಏನಾಗತ್ತೆ ಅಂತಂದರೆ ಎಲ್ಲದಕ್ಕೂ ಅಪ್ಲೈ ಮಾಡೋದಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ನೋಡ್ಕೊಳ್ಳಿ, ನೋಡಿಕೊಂಡ್ರೆ ನಿಮಗೇನೆ ಗೊತ್ತಾಗುತ್ತೆ ಯಾವ ಎಲ್ಲ ಚೇಂಜಸ್ ಇರುತ್ತೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡೋ ಒಂದು ಕಮೆಂಟ್ ಆಗ್ಬೋದು, ಒಂದು ಲೈಕ್ ಆಗ್ಬೋದು, ಯಾಕಂದರೆ ನಾವು ಮಾಡೋದಕ್ಕೆ ಒಂದು ಎನ್ಕರೇಜ್ಮೆಂಟ್ ಥರ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಪ್ರತಿಯೊಬ್ಬರಿಗೆ ಕೂಡ ಯೂಸ್ ಆಗುತ್ತೆ. ಯಾಕಂದರೆ ಟೈಲರಿಂಗ್ ಅನ್ನೋದು ಒಬ್ರಿಗೆ ಯೂಸ್ ಆಗುತ್ತೆ, ಒಬ್ರಿಗೆ ಯೂಸ್ ಆಗಲ್ಲ ಅನ್ನೋದಕ್ಕಿಂತ ನಮ್ಮ ನಮ್ಮ ಬ್ಲೌಸ್ನ ನಾವೇ ಕೂಡ ಸ್ಟಿಚ್ ಮಾಡ್ಕೋಬೋದು ಅನ್ನೋ ಒಂದು ಕೆಪಾಸಿಟಿ ಬರುತ್ತೆ. ಸೊ ಏನೆಲ್ಲ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ, ಯಾಕಂದರೆ ಪ್ರತಿಯೊಬ್ಬರು ಕೂಡ ಇಂಟ್ರೆಸ್ಟ್ ಇರುತ್ತೆ, ನಂಗೆ ಆ ಡಿಸೈನ್ ಹಾಕೋಬೇಕು, ಈ ಡಿಸೈನ್ ಹಾಕೋಬೇಕು ಅಂತ. ಸೊ ಹಾಗಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನ ನೀವು ಫಾಲೋ ಮಾಡ್ಕೊಂಡು ಹೋಯ್ತು ಅಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನಿಮ್ಮ ನಿಮ್ಮ ಬ್ಲೌಸಸ್ನ ನೀವು ಸ್ಟಿಚ್ ಮಾಡ್ಕೊಂಡ್ರೆ ನಿಮ್ಗೆ ಎಷ್ಟೋ ಅರ್ನಿಂಗ್ಸ್ ಅನ್ನೋದೇ ಇದಾಗ್. ಅಂದರೆ ಏನಂತಂದರೆ ಈಗ ಒಂದು ಬ್ಲೌಸ್ ಹೊಲಿಸ್ಬೇಕು ಅಂದರೆ ನಿಮಗೆ ಇನ್ ಟೈಮಿಗೆ ಸಿಗಲ್ಲ ಮೇಯ್ನು. ಯಾಕಂದರೆ ಎಲ್ಲರಿಗೂ ಟೈಮ್ ಅನ್ನೋದು ಅಷ್ಟು ಕ್ರೂಷಲ್ ಆಗಿರುತ್ತೆ. ಯಾಕಂದ್ರೆ ಒಬ್ರ ಹತ್ರ ತಗೊಂಡಿರ್ತಾರೆ, ಇನ್ನೊಬ್ರ ಹತ್ರ ತಗೊಂಡಿರ್ತಾರೆ, ಎಲ್ಲರಿಗೂ ಒಂದೇ ದಿನ ಬೇಕಿರುತ್ತೆ. ಹಾಗೆಲ್ಲ ಆಯ್ತು ಅಂತ ಅಂದಾಗ ಯಾರ್ದಾರು ಒಬ್ರದ್ದು ಸ್ಕಿಪ್ ಆಗುತ್ತೆ ಅಥವಾ ಇನ್ನೊಂದಾಗುತ್ತೆ. ಸೊ ನೀವೇ ಟ್ರೈ ಮಾಡ್ಬೋದು. ಸೊ ಹಾಗಾಗಿ ಏನೇನು ಟಿಪ್ಸ್ ಹೇಳಿದೆ ಅದನ್ನ ಈಗ ಆಲ್ರೆಡಿ ಟ್ರೈ ಮಾಡ್ತಿರೋರಿಗೆ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇತ್ತು ಅಂದರೆ ಇದನ್ನ ಅಪ್ಲೈ ಮಾಡಿ ನೋಡಿ, ಅವಾಗ ನಿಮಗೇನೆ ಗೊತ್ತಾಗುತ್ತೆ ಏನೆಲ್ಲ ಚೇಂಜಸ್ ಮಾಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ. ನಾನು ನಿಮಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ, ಭೇಟಿ ಆಗ್ತೀನಿ. ನಮಸ್ಕಾರ. Thank you friends for watching.